ಮಾತಿನ ಕುರಿತು ಮಾತನಾಡುತ್ತಾ ಛಾಂದೋಗ್ಯೋಪನಿಷತ್ತು ಹೇಳುತ್ತದೆ, ವಾಗ್ವಾವ ನಾಮ್ನೋ ಭೂಯಸ ಯದವೇ ವಾಂಗ್ನಾ ಭವಿಷ್ಯನ್ನ ಧರ್ಮೋ ನಾಧರ್ಮೋ ವ್ಯಜ್ಞಾಪಯಿಷ್ಯನ್ನ ಸತ್ಯಂ ನಾನೃತಂ ನ ಸಾಧು ನ ಅಸಾಧು ನ ಹೃದಯಜ್ಞೋ ನ ಅಹೃದಯಜ್ಞೋ ವಾಣ್ಯೇವ ಏತತ್ ಸರ್ವಂ ವಿಜ್ಞಾಪಯತಿ. ಎಲ್ಲವೂ ಮಾತಿನಲ್ಲಿಯೇ ಇದೆ. ಧರ್ಮ, ಅಧರ್ಮ, ಸತ್ಯ, ಅಸತ್ಯ, ಒಳಿತು, ಕೆಡುಕು, ಸಂಸ್ಕೃತಿ, ವಿಕೃತಿ ಇವೆಲ್ಲವುಗಳ ಅಭಿವ್ಯಕ್ತಿಗೆ ಮಾತೇ ವೇದಿಕೆ. ಮಾತಿನಿಂದಲೇ ಎಲ್ಲವೂ ಪ್ರಕಟವಾಗುತ್ತದೆ. ಕರಿಯು ಕನ್ನಡಿಯೊಳಗೆ ಅಡಗಿದಂತೆ ಎಲ್ಲವೂ ಮಾತಿನಲ್ಲಿಯೇ ಅಡಗಿದೆ, ಎಲ್ಲವೂ ಮಾತಿನಲ್ಲಿಯೇ ಅಡಗಿದೆ ಎಂದು ಛಾಂದೋಗ್ಯೋಪನಿಷತ್ತು ಹೇಳುತ್ತದೆ. ಬೃಹದಾರಣ್ಯಕೋಪನಿಷತ್ತು, ಬೃಹದಾರಣ್ಯಕ ಉಪನಿಷತ್ತು ಹೇಳುತ್ತದೆ, ಸರ್ವೇಷಾಂ ವೇದಾನಾಂ ವಾಗೇಕ ಅಯನಂ, ಸರ್ವೇಷಾಂ ವೇದಾನಾಂ ವಾಗೇಕ ಅಯನಂ. ಎಲ್ಲ ವೇದಗಳಿಗೂ ವಾಣಿಯೊಂದೇ ಹೆದ್ದಾರಿ. ವಾಣಿ ಇಲ್ಲದೆ ಹೋದರೆ ವೇದಕ್ಕೆ ದಾರಿಯೇ ಇಲ್ಲ ಎಂದು. ವಿಷ್ಣು ಪುರಾಣವು ಹೇಳುತ್ತದೆ, ಪ್ರಿಯಮುಕ್ತಂ ಹಿತಂ ನೈತದಿತಿ ಮತ್ವಾ ನ ತದ್ವದೇತ್ ಶ್ರೇಯಸ್ತತ್ರ ಹಿತಂ ವಾಚ್ಯಂ ಯದ್ಯಪಿ ಅತ್ಯಂತಮಪ್ರಿಯಂ. ಪ್ರಿಯಮುಕ್ತಂ ಹಿತಂ ನೈತದಿತಿ, ಪ್ರಿಯಮುಕ್ತಂ ಹಿತಂ ನ ಏತತ್ ಇತಿ ಮತ್ವಾ ನ ತದ್ವದೇತ್ ಶ್ರೇಯಃ ತತ್ರ ಹಿತಂ ವಾಚ್ಯಂ ಯದ್ಯಪಿ ಅತ್ಯಂತಮಪ್ರಿಯಂ. ಪ್ರಿಯವಾಗಿದ್ದರೂ ಅದು ಹಿತಕರವಾಗಿರದೇ ಇದ್ದರೆ ಅದನ್ನು ಹೇಳಬೇಡಿ. ಪ್ರಿಯವಾಗಿದ್ದರೂ ಅದು ಹಿತಕರವಾಗಿರದೇ ಇದ್ದರೆ ಅದನ್ನು ಹೇಳಬೇಡಿ. ಅಪ್ರಿಯವಾಗಿದ್ದರೂ ಅದು ಹಿತದ ಪಕ್ಷದಲ್ಲಿ ಇದೆ ಎಂದರೆ ಅದನ್ನು ಅವಶ್ಯವಾಗಿ ಹೇಳೋಣವಾಗಲಿ. ಅಪ್ರಿಯವಾಗಿದ್ದರೂ ಅದು ಹಿತದ ಪಕ್ಷದಲ್ಲಿ ಇದೆ ಎಂದರೆ ಅದನ್ನು ಅವಶ್ಯವಾಗಿ ಹೇಳೋಣವಾಗಲಿ. ಮಾತಿನ ವರಸೆಗಿಂತ ಹಿತದ ಭರವಸೆ ಮುಖ್ಯ. ಮಾತಿನ ವರಸೆಗಿಂತ ಹಿತದ ಭರವಸೆ ಮುಖ್ಯ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಮಾತಿನ ಕುರಿತು ಹೇಳುತ್ತಾನೆ, ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚ ಯತ್ ಸ್ವಾಧ್ಯಾಯಾಭ್ಯಸನಂ ಚೈವ ವಾಂಗ್ಮಯ ತಪ ಉಚ್ಯತೆ. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂಚ ಯತ್ ಸ್ವಾಧ್ಯಾಯ ಅಭ್ಯಸನಂ ಚೈವ ವಾಂಗ್ಮಯ ತಪ ಉಚ್ಯತೆ.
ಮಾತುಗಳು ಉದ್ವೇಗವನ್ನು ಉಂಟು ಮಾಡಬಾರದು. ನಮ್ಮ ಮಾತುಗಳು ಅನುದ್ವೇಗಕರವಾಗಿರಬೇಕು. ಮಾತುಗಳು ಉದ್ವೇಗ ಮುಕ್ತವಾಗಿರಬೇಕು, ಅನುದ್ವೇಗಯುಕ್ತವಾಗಿರಬೇಕು. ಮಾತುಗಳಲ್ಲಿ ಸತ್ಯ, ಪ್ರೀತಿ, ನ್ಯಾಯ ಮತ್ತು ಹಿತ ತುಂಬಿಕೊಂಡಿರಬೇಕು. ಸ್ವಾಧ್ಯಾಯ ಮತ್ತು ನಿರಂತರ ಪಠಣದ ಹಾಗೆ ಮಾತುಗಳು ಕೂಡ ತಪೋಗೌರವಕ್ಕೆ ಪಾತ್ರವಾಗಿವೆ. ಸ್ವಾಧ್ಯಾಯ ಮತ್ತು ನಿರಂತರ ಅಧ್ಯಯನ, ಪಠಣ, ಪಾರಾಯಣದ ಹಾಗೆ ಮಾತುಗಳು ಕೂಡ ತಪೋಗೌರವಕ್ಕೆ ಪಾತ್ರವಾಗಿವೆ. ಅದನ್ನೇ ವಾಂಗ್ಮಯ ತಪಸ್ಸು ಎಂದು ಕರೆಯುವುದುಂಟು. ಕೋ ಮೂಕಃ ಯಹ ಕಾಲೇ ಪ್ರಿಯಾಣಿ ವಕ್ತುಂ ನ ಜಾನಾತಿ. ಕೋ ಮೂಕಃ, ಕಹ ಮೂಕಃ ಯಹ ಕಾಲೇ ಪ್ರಿಯಾಣಿ ವಕ್ತುಂ ನ ಜಾನಾತಿ ಎಂದು ಕವಿ ಅಮೋಘವರ್ಷನು ಹೇಳುತ್ತಾನೆ. ಅಮೋಘವರ್ಷನ ಅಭಿಪ್ರಾಯದಲ್ಲಿ ಯಾರು ಸಕಾಲದಲ್ಲಿ ಪ್ರಿಯವಾದುದನ್ನು ಮಾತನಾಡಲು ಕಲಿತುಕೊಂಡಿಲ್ಲವೋ ಅವರೆಲ್ಲರೂ ಮೂಕರು, ಅವರು ಮೂಕರೇ ಎಂದರ್ಥ. ಯಾರು ಯಹ ಕಾಲೇ ಪ್ರಿಯಾಣಿ ವಕ್ತುಂ ನ ಜಾನಾತಿ ಸಹ ಮೂಕಃ. ಯಾರು ಸಕಾಲದಲ್ಲಿ ಪ್ರಿಯವಾದುದನ್ನು ಮಾತನಾಡಲು ಕಲಿತುಕೊಂಡಿಲ್ಲವೋ, ಬರುವುದಿಲ್ಲವೋ ಅವರೇ ಮೂಕರು. ಸುಭಾಷಿತಕಾರ ಭರ್ತೃಹರಿಯು ಮಾತು ಬರೀ ಮಾತಲ್ಲ, ಅದೊಂದು ಅಲಂಕಾರ, ಅದೊಂದು ಆಭರಣ, ಅದೊಂದು ಉಡುಗೆ ತೊಡುಗೆ, ಅದೊಂದು ಶೃಂಗಾರ ಸಾಧನ. ವ್ಯಕ್ತಿಯ ವರ್ಚಸ್ಸನ್ನು, ವ್ಯಕ್ತಿಯ ವ್ಯಕ್ತಿತ್ವವನ್ನು ಹೆಚ್ಚಿಸುವ ಶೃಂಗಾರ ಸಾಧನ ಮಾತು ಎಂದು ಹೇಳುತ್ತಾನೆ ಭರ್ತೃಹರಿ. ವಾಣ್ಯೇಕಂ ಸಮಲಂಕರೋತಿ ಪುರುಷಂ, ವಾಣ್ಯೇಕಂ ಸಮಲಂಕರೋತಿ ಪುರುಷಂ. ವಾಣಿ ಏಕಂ, ಏಕಮಾತ್ರ ವಾಣಿ ಮಾತು ಮಾತ್ರ ಸಮಲಂಕರೋತಿ ಪುರುಷಂ. ಪುರುಷನನ್ನು, ಮನುಷ್ಯನನ್ನು ಶೃಂಗರಿಸೋದು ವಾಣಿ ಮಾತ್ರ, ಶೃಂಗಾರ ಸಾಧನಗಳಲ್ಲ. ಮಾತೊಂದೇ ಮನುಷ್ಯನ ಶೃಂಗಾರವನ್ನು ಇಮ್ಮಡಿ ಮುಮ್ಮಡಿಗೊಳಿಸಬಲ್ಲದು. ಉಳಿದೆಲ್ಲ ಭೂಷಣಗಳು ಭೂಷಣಗಳಲ್ಲ, ಮಾತೊಂದೇ ಭೂಷಣ. ಉಳಿದೆಲ್ಲ ಭೂಷಣಗಳು ಭೂಷಣಗಳಲ್ಲ, ಮಾತೊಂದೇ ಭೂಷಣ ಆಭೂಷಣ. ಮಾತೊಂದು ಚೆನ್ನಾಗಿದ್ದರೆ ಬೇರೆ ಉಡುಗೆ ತೊಡುಗೆಗಳಿಗಿಂತ ಏನಾಗಬೇಕು? ಮಾತೊಂದು ಚೆನ್ನಾಗಿದ್ದರೆ ಬೇರೆ ಉಡುಗೆ ತೊಡುಗೆಗಳಿಂದ ಏನಾಗಬೇಕಿದೆ? ಮಾತು ಮುತ್ತು ಮತ್ತು ಅದೇ ಮಾತನ್ನು ಹಿತವಾಗಿ ಪ್ರಿಯವಾಗಿ ಬಳಸದೆ ಹೋದರೆ ಅದೇ ಮಾತು ಆಪತ್ತು.